ಬುಚ್ಚಲ್ ಕೊಡ್ತಾನ ಕೇಳು, ಕೇಳ್ಬೇಕಾಯ್ತು.
ಹೈಲೈಟ್ ಆಗ್ತಿರಪ್ಪ.
ಹೋಗ್ರ ಆ ಕಡೆಗೆಲ್ಲ ಹೋಗ್ರ, ಹಿಂದಕ್ಕೆ ಹೋಗ್ರ, ಆ ಕಡೆ ಹೋಗ್ರ, ಹೋಗ್ರ ಆ ಕಡೆ. ಬಚನ್ ಬಚನ್. ಪಟಾಕಿ ಹಚ್ಚೋ, ಪಟಾಕಿ ಅಲ್ಲಿ. ಏ ಬೇಡ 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 ಒಂದೇ ಬೇಡ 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 ತಡಿ.
ಏ ನಿಮ್ಮ ಕಡೆ ಗಮನ ಕೊಡೋಣ, ಆ ಕಡೆ ಎದ್ರಕೊಂಡು ನೋಡ್ಬೇಕು ಅಲ್ವಾ?
ಸೈಡ್ ಬಿಡ್ರ, ಸೈಡ್ ಬರ, ಸೈಡ್ ಬರ ಈ ಕಡೆ.
ಒಳಗಡೆ ವಿಡಿಯೋ ಮಾಡು.
ಇಲ್ಲ, bhavasinchana. ಆಮೇಲೆ ಒಂದು ರಿವ್ಯೂ ಕೊಡಿ, ಮುಗಿದ ಮೇಲೆ ಒಂದು ರಿವ್ಯೂ ಕೊಡಿ ಅಂದೆ.
ಕಾರ್ತಿ ಹಾಯ್ ಮಾಡಪ್ಪ.
ಎಲ್ಲಿ ನೋಡ್ರಿ, ಎಲ್ಲೋ ಎಲ್ಲೋ ಟ್ವೆಲ್ಲು. ಇಲ್ಲ, ಆಮೇಲೆ.
ರಜಾನೇ ಇವತ್ತು.
ಹ್ಞೂ, ಇವತ್ತು ರಜಾ. ಚೆನ್ನಾಗಿದ್ದೀರಾ?
ಅಣ್ಣ, ಆರು ಗಂಟೆಗೆ ಬಾ.
ಮಿನಿಸ್ಟರ್ಗೆ ಬೇಜಾರಾದ್ರೆ ನಮ್ಮ ಮೇಲಿರೋ ಕೇಸೆಲ್ಲ ತಗ್ಸಾಕ್ಬೋದಂತ ಮಿನಿಸ್ಟರ್ ಮಗನ ಜೊತೆನೆ ಮದುವೆ ಫಿಕ್ಸ್ ಮಾಡಿಸಿದ್ದೆ. ಈಗ ಹೊಂಟೋದ. ಏನ್ ಕಿತ್ಕೋತೀಯ? ಹ? ಬಿಸಿ ರಕ್ತ ಇದ್ದಾಗ ಸ್ವಂತ ತಮ್ಮನ್ನೇ ಸಾಯಿಸ್ತವನು ನೀನು. ಈಗ ಬುದ್ಧನ್ ತರ ಮಾತಾಡ್ತಿದ್ಯಾ?
ಫಿಲಮ್ ಹೆಂಗಿದೆ ಸರ್? ಫಿಲಮ್
ಸೂಪರ್ ಸೂಪರ್ sir.
ಏನ್ ಇಷ್ಟ ಆಯ್ತು?
ಎಲ್ಲ ಇಷ್ಟ ಆಯ್ತು. ಸೂಪರ್.
ಸೂಪರ್, ಸಕ್ಕತ್ತಾಗೈತೆ.
ಏನ್ ಇಷ್ಟ ಆಯ್ತು?
ಅಣ್ಣ, ಅವ್ರ ಸ್ಟೈಲ್ಸು, ಫೈಟ್ಸು, ಅವ್ರ ಆಕ್ಟಿಂಗ್ ಅಂತೂ ಸೂಪರ್ ಆಗೈತೆ.
ಇದುವರೆಗೂ ಒಂದ್ ಲೆಕ್ಕ, ಈಗಿಂದ ಒಂದ್ ಲೆಕ್ಕ. ನಿನ್ನನ್ನ ಗುರಿ ಇಟ್ಕೊಂಡು ನಾನೇ ಯುದ್ಧ ಶುರು ಮಾಡಿಲ್ಲ.
ಸಕ್ಕತ್ತಾಗೈತೆ ಬೇಡ, ಸೂಪರ್. ಚಿಂದಿ ಚಿಂದಿ ನಮ್ ಬಾಸ್ ಕಿಚ್ಚ.
Dance dance
super, ಸಕ್ಕತ್ತಾಗೈತೆ sir.
ಏನ್ ಇಷ್ಟ ಆಯ್ತು?
ಮೂವಿ ಸಕ್ಕತ್ತಾಗಿದೆ. Super super movie, super super super.
ಏನ್ ಇಷ್ಟ ಆಯ್ತು?
ಮ್ಯಾಕ್ಸ್ ಟು ಅಲ್ಟಿ ಸೂಪರ್
ಮಸ್ತ್ ಬಾಸು.
ಸೂಪರ್ ಸೂಪರ್.
ಏನ್ ಇಷ್ಟ ಆಯ್ತು?
ತುಂಬಾ ಚೆನ್ನಾಗಿದೆ ಫಿಲಮ್. ಮೂವಿ ಚೆನ್ನಾಗಿದೆ ಸರ್, ಮೂವಿ ಚೆನ್ನಾಗಿದೆ.
Super super.
Super super, ಸಖತ್ತಾಗಿದೆ. ಫುಲ್ ಬಾಸೆ ಇಷ್ಟ ಆದ್ರು.
ಮೂವಿ ಅಂತೂ ಅಲ್ಟಿ. ಈ ಸಲ ಬಾಕ್ಸ್ ಆಫೀಸ್ ಹೊಡೆದೇ ಹೊಡಿತೀವಿ. Super sir, super super.
Sir, ಏನ್ ಇಷ್ಟ ಆಯ್ತು?
Super director super. ನಮ್ಮ ಬಾಸ್ ಕಿಚ್ಚ ಬಾಕ್ಸ್ ಆಕ್ಟಿಂಗ್ ಸೂಪರ್, ಅದ್ಭುತ.
ಹಾಡು, ಡ್ಯಾನ್ಸ್, ಆಕ್ಟಿಂಗ್?
ಎಲ್ಲ ಎಲ್ಲ ಸೂಪರ್.
ಹ್ಮ್ ಸಖತ್ತಾಗೈತೆ.
ಏನ್ ಇಷ್ಟ ಆಯ್ತು?
ಸಖತ್ತಾಗೈತೆ. ಸೂಪರ್ ಸೂಪರ್ ಆಗಿದೆ.
ಏನ್ ಇಷ್ಟ ಆಯ್ತು?
ಸೂಪರ್, ಚೆನ್ನಾಗಿತ್ತು ಅಣ್ಣ. ಚೆನ್ನಾಗಿ ಬೋಣ.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಮಕ್ಕಳು ಕಿಡ್ನಾಪ್ ಮಾಡ್ತಾರೆ. ಮೂವಿ ಚೆನ್ನಾಗಿದೆ, ಕ್ಲೈಮ್ಯಾಕ್ಸ್ ಸೂಪರ್ ಆಗಿದೆ. ಸುದೀಪ್ ಅವ್ರ ಆಕ್ಟಿಂಗ್
ಸೂಪರ್ ಆಗಿದೆ ಅಣ್ಣ ಮೂವಿ ಮಾತ್ರ ಸೂಪರ್ ಐತೆ.
ಏನ್ ಇಷ್ಟ ಆಯ್ತು?
ಸೂಪರ್ ಆಗೈತೆ ಅಣ್ಣ.
ಸೂಪರ್ ಸೂಪರ್ ಸೂಪರ್.
ಏನೇನ್ ಇಷ್ಟ ಆಯ್ತು?
ಮಾರ್ಕ್ ಮೂವಿ ಮಸ್ತಾಗಿದೆ, ಸೂಪರ್ ಆಗಿದೆ. ಕಿಚ್ಚ ಬಾಸ್ ಆಕ್ಟಿಂಗ್ ಮಾತ್ರ ಬೆಂಕಿ.
ಮಾಡ್ಬೋದು ಅಂತ ಮುಟ್ಟಾಳಂತ ಅಂದೆ ಅನ್ಕೋ, ಅಶೋಕ್ ನಿಮ್ಮ ಅಪ್ಪನ್ ಶೂಟ್ ಮಾಡ್ತಾನೆ ಸುಂದರ್ ನಿನ್ನ. ಸುಂದರ್, ಬರೋವರೆಗೆ ಲಾಕ್ ಮಾಡೋಣ. Yes sir.
Sir, box office super ಆಗಿದೆ. ಹಂಡ್ರೆಡ್ ಡೇಸ್ ಗ್ಯಾರಂಟಿ ಪಕ್ಕ.
ಏನೇನ್ ಇಷ್ಟ ಆಯ್ತು?
ಸರ್, ಪ್ರತಿಯೊಂದು ಸೀನು, ಆಕ್ಷನ್ ಆಕ್ಷನ್ ಒಂದು ಥ್ರಿಲ್ಲಿಂಗು ಸರ್. ಆಕ್ಷನ್ ಮಾತ್ರ ಸೂಪರ್ ಆಗಿದೆ.
ಮ್ಯಾಕ್ಸ್ಗಿಂತ super, hundred days guarantee. Kichcha ಬಾಸ್ಗೆ.
Movie ಮಾತ್ರ ಸಖತ್ತಾಗಿದೆ.
ಸೂಪರ್ ಆಗಿದೆ ಮೂವಿ.
ಫಿಲಮ್ ಇಷ್ಟ ಆಯ್ತಾ?
ಚೆನ್ನಾಗಿದೆ, ಸಖತ್ತಾಗಿದೆ.
ಮಾತಾಡೋ, ಚೆನ್ನಾಗಿದೆ ಮೂವಿ.
ಚೆನ್ನಾಗಣ ಮೂವಿ. ಸೂಪರ್. ಹಾ, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಸರ್.
ಏನೇನು ಇಷ್ಟ ಆಯ್ತಪ್ಪ?
ಸರ್, ಏನ್ ಇಷ್ಟ ಆಗಿದೆ ಅಂದ್ರೆ ಎಲ್ಲ
ಸೂಪರ್. ನಮ್ ಬಾಸು ಬಾಸ್ ಏನು, ನಮ್ ಬಾಸ್ ಗೊತ್ತೇನು ಅಂತ ಯಾರೋ ಹೇಳಿ ಕೇಳಿ ತಿಳ್ಕೊಬೇಡಿ, ಬಂದ್ ನೋಡಿ ತಿಳ್ಕೊಳ್ಳಿ.
Super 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 movie.
ಏನ್ ಇಷ್ಟ ಆಯ್ತು ಮಾತಾಡಪ್ಪ.
Super ಸಖತ್ತಿತ್ತು ಮೂವಿ, ಚೆನ್ನಾಗಿದೆ, ನೋಡ್ಬೇಕು, ಎಲ್ಲರೂ ಬಂದ್ ನೋಡ್ರಿ.
ಚೆನ್ನಾಗಿದೆ.
ಏನ್ ಚೆನ್ನಾಗಿ, ಏನ್ ಇಷ್ಟ ಆಯ್ತು?
Super super.
Fights ಕಿಚ್ಚಂದು. ಜೈ ಕಿಚ್ಚ ಬಾಸ್.
ಜೈ ಕಿಚ್ಚ ಬಾಸ್.
ಜೈ ಕಿಚ್ಚ ಬಾಸ್.
ಸೈಕ್ ಆಗಿದೆ ಮೂವಿ, ಎಲ್ಲರೂ ಬಂದ್ ನೋಡಿ. ಸೂಪರ್ ಆಗಿದೆ ಸರ್.
ಆ ಫಿಲಂ ಹೆಸರೇ ಮಾರ್ಕು. ಒಂದೊಂದ್ ರೇಟ್ಗೆ ಹೊಡೆದ್ರೆ ಕರೆಕ್ಟ್ ಆಗಿ ಮಾರ್ಕ್.
ಸೂಪರ್ ಚಿಂದಿ ಮೂವಿ. ಬಾಸರೇ ದಾದಾ ಯಾರು ಗೊತ್ತಾ? ಅಲ್ಟಿ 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 ಮೂವಿ.
ಹೆಂಗಿತ್ತು ಸಿನಿಮಾ?
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜಿ ಸರಿಗಮಪ ಖ್ಯಾತಿಯ ನಯನ ವಸಂತಾಚಾರ್. ಸೊ ಏನಪ್ಪ ವಿಶೇಷ ಅಂತಂತಂದರೆ, ಯೂಟ್ಯೂಬ್ನಲ್ಲಿ Bhavasinchana ಅಂತ ಒಂದು ಚಾನೆಲ್ ಇದೆ. ಸೊ ಆ ಚಾನಲಲ್ಲಿ ಎಲ್ಲ ಪ್ರೋಗ್ರಾಮ್ಗಳು ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಸೊ ನಿಮಗೆ ಆ ಪ್ರೋಗ್ರಾಮ್ಸ್ ಎಲ್ಲ ನೋಡ್ಬೇಕಂತಂದರೆ ಎಲ್ಲರೂ ಆ ಚಾನೆಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thank you.
ನಾನು ಮೊದಲು ಲೂನಾಲ್ ಓಡಾಡ್ತಿದ್ದೆ. ಆಮೇಲೆ ಒಂದು ಟಿ ವಿ ಎಸ್ ಫಿಫ್ಟಿ ತೊಗೊಂಡೆ, ಆಮೇಲೆ ಒಂದು ಬೈಕು, ನಂತರ ಒಂದು ಪ್ರೀಮಿಯರ್ ಪದ್ಮಿನಿ, ಆಮೇಲೆ ಒಂದು ಮಾರುತಿ ಎಸ್ಟೀಮ್, ಅದೊಂದು ಒಂಬತ್ತು ವರ್ಷ ಆಯಿತು. ನಂತರ ಒಂದು ಸ್ಕೋಡಾ, ಈಗ ಇನ್ಯಾವುದೋ ಕಾರು. ಈ ಥರ ಎಲ್ಲರ ಲೈಫು ಶುರು ಆಗೋದು ಸಿಂಪಲ್ ಆಗಿ ಒಂದು ಸೈಕಲಲ್ಲಿ ಶುರುವಾಗಿ ಸ್ಟೆಪ್ ಬೈ ಸ್ಟೆಪ್ ಬೆಳೀತಾ ಹೋಗ್ತೀವಿ. ಬಟ್ ಇದೆಲ್ಲ ಆಗಕ್ಕೆ ನನಗೆ ಮೂವತ್ತು ವರ್ಷ ಆಯಿತು.
ಒಂದೊಂದು ಹಂತದಲ್ಲಿ ನಾವು ಯೋಚನೆ ಮಾಡೋ ರೀತಿನೇ ಬೇರೆ ತರ ಇರುತ್ತೆ. ಅಂದ್ರೆ ಮೊದಲು ಎರಡ್ ಲಕ್ಷ ರೂಪಾಯಿ ಬ್ಯಾಂಕಲ್ಲಿ ಇದ್ರೆ ಸಾಕಪ್ಪ, ಆಮೇಲೆ ಸಾಲಲ್ಲ ಎಂಟು ಲಕ್ಷ ಬೇಕು, ನಂತರ ಇನ್ನೂ ಕನ್ಸು ದೊಡ್ಡದಾಯ್ತು. ಹೀಗೆ ಮೊದಲು ಹೊಟ್ಟೆಗಾಗಿ ಹೋರಾಟ ಆಗುತ್ತೆ, ಆಮೇಲೆ ಸುರಕ್ಷತೆ, ಮನೆ ಕಟ್ಟಬೇಕು ಅಂತ ಅನ್ಸುತ್ತೆ, ನಂತರ ಪ್ರೀತಿ, ಪ್ರೇಮ, ಹೆಂಡತಿ, ಮಕ್ಕಳು ಅನ್ನೋದ್ ಕಡೆ ಮನಸ್ಸಾಗುತ್ತೆ, ಮಧ್ಯದಲ್ಲಿ ಈ ಪ್ರಶಸ್ತಿ ಪುರಸ್ಕಾರಗಳು ನಮ್ಮನ್ನ ಗಮನ ಸೆಳೆಯುತ್ತೆ, ಕೊನೆಗೆ ನೆಮ್ಮದಿ, ಸಂತೋಷ, ಸಮಾಜಕ್ಕೆ ಏನಾದ್ರು ಕೊಡ್ಬೇಕು ಅಂತ ಅನ್ಸಕ್ ಶುರುವಾಗುತ್ತೆ. ಈ ಒಂದೊಂದು ಹಂತದಲ್ಲಿ ನಮ್ಮ ಆಸೆಗಳು, ಅಗತ್ಯಗಳು, ಆದ್ಯತೆಗಳು ಏನೇನಾಗಿರುತ್ತೆ, ಒಂದು ಹಂತದಿಂದ ಮುಂದಿನ ಹಂತಕ್ಕೆ ಸುಲಭವಾಗಿ ಏರುವುದು ಹೇಗೆ ಅನ್ನೋದನ್ನ ಒಂದು ಸರಳವಾದ ರೀತಿಯಲ್ಲಿ ಹೇಳಕ್ ಹೊರಟಿದ್ದೀನಿ ಪುಸ್ತಕ ರೂಪದಲ್ಲಿ. ಹೆಸರು ಪ್ರೀತಿಯಿಂದ ರಮೇಶ್. ಸಮಯ ಮಾಡ್ಕೊಂಡು ಓದಿ, ಇದರಿಂದ ನಿಮ್ಮ ಜೀವನ ಬದಲಾಗ್ಬೋದು. ಯಾಕಂದ್ರೆ ಇದರಲ್ಲಿರುವ ವಿಷಯಗಳಿಂದ ನನ್ನ ಜೀವನ ಬದಲಾಯಿತು.